ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ಆರಾಮಿದ್ರಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ಆರಾಮಿದ್ದೀನಿ ನೋಡಿ. ಇವತ್ತಿನ ಲಾಗು ಶಿವರಾತ್ರಿ ಹಬ್ಬದ ವಿಶೇಷ ಚಕ್ಲಿ. ಕರೆಕ್ಟ್ ಅಳತೆ ಅಂದರೆ ಸರಿಯಾದ ಅಳತೆಯಲ್ಲೇ ಮಾಡಿದರೆ ಕರೆಕ್ಟಾಗಿ ಬರ್ತಾವೆ, ಹಂಗೆ ಗರಿ ಗರಿಯಾಗಿರ್ತಾವೆ. ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಹೇಗೆ ಮಾಡೋದು ಅಂತ, ಅದು ಎಷ್ಟು ಎಷ್ಟು ಹಾಕಬೇಕು, ಏನು ಮಾಡಬೇಕು ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ನೋಡ್ಕೊಂಬರೋಣ ಬರ್ರಿ. ಅದಕ್ಕೆ ಮೊದಲು ಏನು ಮಾಡಬೇಕು ಅಂದರೆ, ಒಂದು ಇದು ಬಟ್ಲ ತೊಗೊಂಡೀನಿ, ಇದ್ರ ಇದ್ರ ಅಳತಿನೇ ತೊಗೊಂಡೀನಿ ಎಲ್ಲನೂ. ಫಸ್ಟು ಇದು ಪುಟಾಣಿ, ಇವು ಮಿಕ್ಸಿಗೆ ಹಾಕ್ಕೋತೀನಿ, ಪುಡಿ ಮಾಡ್ಕೋತೀನಿ. ಇದು ಸಣ್ಣ ಪುಡಿ ಆಗಬೇಕು. ಈಗ ಪುಡಿ ಆಯಿತು ನೋಡಿ ಫ್ರೆಂಡ್ಸ್. ಇಷ್ಟಾದರೆ ಸಾಕು, ತರಿ ತರಿ ಇರಬಾರ್ದು, ಸಣ್ಣ ಆಗಬೇಕು ನೋಡಿ. ಇದೊಂದು ಪಾತ್ರೆಗೆ ತೆಗಿತೀನಿ, ತೆಕ್ಕೋತೀನಿ. ಸಣ್ಣ ಆದರೆ ಸಾಕು ಇಷ್ಟು. ಈಗ ಇದು ಒಂದು ಒಂದು ಬಟ್ಲ ತೊಗೋತಿದ್ದೀನಿ. ಅಳತೆ ಕರೆಕ್ಟಾಗಿ ಇರಬೇಕಲ್ಲ. ಇದು ಅಕ್ಕಿ ಹಿಟ್ಟು, ಇದನ್ನು ಅದೇ ಬಟ್ಲಿಂದ ತೊಗೋತೀನಿ ನೋಡಿ ಎಷ್ಟು ತೊಗೋತೀನಂತ. ಎರಡಾಯಿತು. ಈಗ ಮೂರು ಮೂರು ಬಟ್ಲ ತೊಗೊಂಡೀನಿ. ಒಂದು ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು, ಈಗ ಇದೊಂದು ನಾಲ್ಕು ನಾಲ್ಕು ಅದು ಒಂದು ಅಷ್ಟೇ ಆದರೆ ಕರೆಕ್ಟ್ ಅಳತೆ ಬರ್ತದೆ. ಈಗ ಎರಡೂ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ತೊಗೊಂಡೀನಿ ಅಕ್ಕಿ ಹಿಟ್ಟು ಅಂದರೆ ನಾಲ್ಕು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡೀನಿ, ಒಂದು ಬಟ್ಲ ಪುಟಾಣಿ ಹಿಟ್ಟು ತೊಗೊಂಡೀನಿ. ಇದು ಸರಿಯಾದ ಅಳತೆ ನೋಡಿ ಫ್ರೆಂಡ್ಸ್. ಇಷ್ಟಾದರೆ ಕರೆಕ್ಟಾಗಿ ಬರ್ತಾವೆ. ಈಗ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ಕೋತೀನಿ. ಎರಡು ಪುಟಾಣಿ ಹಿಟ್ಟು, ಅಕ್ಕಿ ಹಿಟ್ಟು ಎರಡು. ನೋಡಿ ಇದು ಎರಡು ಮಿಕ್ಸ್ ಮಾಡೋದಾಯಿತು. ಇದಕ್ಕೆ ಮತ್ತೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ನೋಡಿ ಫ್ರೆಂಡ್ಸ್. ನೋಡಿಕೊಂಡು ಹಾಕಬೇಕು ರುಚಿಗೆ ತಕ್ಕಷ್ಟು ಉಪ್ಪು. ಅದಾದಮೇಲೆ ಈಗ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರ. ನೀವು ಖಾರ ಬೇಕಂದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ನಾನು ಹಾಕೀನಿ. ಈಗ ಒಂದು ಸ್ವಲ್ಪ ಅಜ್ವಾಯಿನ ಹಾಕ್ತೀನಿ. ಅದನ್ನು ಈ ಥರ ಒರೆಸಿ, ಕೈಯಿಂದ ಒರೆಸಿ ಹಾಕಿದರೆ ಅದರ ಸ್ಮೆಲ್ಲು ಚಲೋ ಬರ್ತದೆ. ಅದಕ್ಕೆ ಆ ಥರ ಮಾಡಿ ನೋಡಿ. ಈಗ ಒಂದು ಬಟ್ಲಷ್ಟು ಸಣ್ಣದಾದ ಬಟ್ಲ ಅದು, ಅದ್ರ ಎಳ್ಳು ಹಾಕ್ಕೊಂಡೀನಿ, ಬಿಳಿ ಎಳ್ಳು. ಈಗ ಮತ್ತೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಈ ಥರನೇ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಈಗ ಒಂದು ಸ್ವಲ್ಪ ಅರ್ಶಿನದ ಪುಡಿ ಹಾಕ್ತೀನಿ. ಈಗ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಇದೇ ಥರನೇ ಎಲ್ಲ ಕಡೆ ಖಾರ ಉಪ್ಪು ಕಲಿಬೇಕು, ಆ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಈಗ ಒಲೆ ಹಚ್ಚಿ ಒಲೆ ಮೇಲೆ ಒಂದು ಸ್ವಲ್ಪ ಅಂದರೆ ಒಂದು ಗ್ಲಾಸ್ನಷ್ಟು, ಒಂದು ದೊಡ್ಡ ಗ್ಲಾಸ್ನಷ್ಟು ನೀರಿಡಬೇಕು. ಅದು ಕುದಿಯೋವಾಗ ಎಣ್ಣೆ ಹಾಕಬೇಕು. ಈಗ ನೋಡಿ ಎಷ್ಟು ಹಾಕ್ತೀನಂತ. ಇದನ್ನು ಎರಡು ಚಮಚ ಅಷ್ಟೇ ನೀರು ಹಾಕಿ ಎಣ್ಣೆ ಹಾಕಿದ್ದೀನಿ ನೋಡಿ. ಕುದಿಯುವಾಗ ಹಾಕಬೇಕು ನೋಡಿ ಫ್ರೆಂಡ್ಸ್. ಕುದಿಯುವಾಗ ಹಾಕಿದರೆ ಕರೆಕ್ಟಾಗಿ ಅಳತೆ ಕರೆಕ್ಟ್ ಸಿಗ್ತದೆ ನಮ್ಗೆ. ಈಗ ಒಲೆ ಆಫ್ ಮಾಡಿ ಈ ನೀರು ಆ ಹಿಟ್ಟಿನ ಒಳಗೆ ಹಾಕಿ ಕಲಿಸ್ಕೊತೀನಿ. ಇದು ಜಿಗಿ ಅಂತ ಹೇಳಬೇಕು. ಹಿಟ್ಟಿಗೆ ಜಿಗಿ ಹಾಕ್ತೀವಲ್ಲ ನಾವು ರೊಟ್ಟಿ ಮಾಡಬೇಕಾದ್ರೆ, ಅದು ಆ ಥರ ಜಿಗಿ ಹಾಕಬೇಕು. ಈಗ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು ನೋಡಿ ಫ್ರೆಂಡ್ಸ್. ಹಿಟ್ಟು ನಾನು ಜಿಗಿ ಹಾಕಿದ್ನಲ್ಲ ಅದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿಯಾಗಿ ನೆನೆಯಂಗಿಲ್ಲ ಇದಕ್ಕೆ. ನಾವು ಜಿಗಿ ಥರ ಹಾಕ್ಕೋಬೇಕು. ಈ ನೀರು, ಕುದಿಸಿದ ನೀರು, ಎಣ್ಣೆ ಎರಡು ಮಿಕ್ಸ್ ಮಾಡಿ. ಈಗ ನೋಡಿ ಇದು ಈ ಥರ ಯಾವ ಥರ ಆಗ್ತದಂತ. ಇದು ಒಂದೇ ಸರ್ತಿನೇ ನಾನು ಹಿಟ್ಟು ನಾದ್ಕೊಂಗಿಲ್ಲ. ಈ ಕಡೆ ಎಣ್ಣೆ ಕಾಯಕ್ಕಿಡ್ತೀನಿ ಅದೇ ಒಲೆ ಮೇಲೆ ನೋಡಿ. ನಮಗೆ ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೋತೀನಿ. ಎಣ್ಣೆ ಕಾಯೋ ತನಕ ನಾವು ಹಿಟ್ಟು ಕಲಿಸ್ಕೊತೀನಿ ನೋಡಿ. ಇದು ಒಂದೇ ಸರ್ತಿ ನಾದ್ಕೋಬಾರ್ದು. ನಾನೇನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಸ್ವಲ್ಪ ಹಾಕ್ಕೋತೀನಿ ನೋಡಿ. ಅದು ಜಿಗಿ ಕಲಸಿದ್ದು ಮತ್ತು ಒಣ ಹಿಟ್ಟು ಎರಡು ಸೇರಿಸಿನೇ ಹಾಕ್ಕೋತೀನಿ ನೋಡಿ. ಸ್ವಲ್ಪ ಸ್ವಲ್ಪನೇ ಅಂದರೆ ಒಂದೊಂದು ಪಾತ್ರೆಗೆ ಎರಡೆರಡು ಸರ್ತಿ ಆಗುವಷ್ಟು ಕಲಿಸ್ಕೋತೀನಿ. ಇದು ಜಿಗಿ ಬರಬೇಕು. ಎಷ್ಟು ಜಿಗಿ ಬಂದರೆ ಅಷ್ಟು ಕರೆಕ್ಟಾಗಿ ಬರ್ತಾವೆ. ಈಗ ನೋಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾದ್ಕೋತೀನಿ. ಇದು ಎಷ್ಟು ನೀರು ಬೇಕೋ ನೋಡಿ ಹಾಕ್ಕೋಬೇಕು. ಈಗ ನಾನು ನೀರು ಹಾಕ್ಕೊಂಡು ನಾದ್ಕೋತೀನಿ ನೋಡಿ. ಕರೆಕ್ಟಾಗಿ ಬರಬೇಕು ಅದು ನಾದಿದರೆ. ಚಪಾತಿ ಹಿಟ್ಟಿನ ಹದಕ್ಕೆ ಬಂದರೆ ಸಾಕು. ಜಾಸ್ತಿ ಗಟ್ಟಿನೂ ಇರಬಾರ್ದು, ಗ ಜಾಸ್ತಿ ಲೂಸ್ನೂ ಇರಬಾರ್ದು ನೋಡಿ. ನಾನು ಈ ಥರ ಕಲಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಉಳಿದಿದ್ದು ಮತ್ತು ಇದೇ ಥರನೇ ಸ್ವಲ್ಪ ಸ್ವಲ್ಪನೇ ನಾದ್ಕೋಬೇಕು. ಇದು ಚಕ್ಲಿ ಪಾತ್ರೆ. ಇದನ್ನು ಬಿಚ್ಚಿ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋತೀನಿ ನೋಡಿ. ಇವು ನಮಗೆ ಯಾವುದು ನಾವು ಮಾಡ್ಬೇಕಂತೀವೋ ಅದು ಹಾಕ್ಕೋಬೇಕು ಬಿಲ್ಲೆ. ಇಷ್ಟ ಅವ ನೋಡಿ ಅದ್ರೊಳಗೆ. ನಾನು ಚಕ್ಲಿ ಮಾಡ್ತೀನಲ್ಲ, ಚಕ್ಲಿದೊಂದೇ ಹಾಕ್ತೀನಿ, ಉಳ್ದದ್ದೆಲ್ಲ ತೆಗೆದಿಡ್ತೀನಿ. ಈಗ ಇದನ್ನು ಹಾಕ್ತೀನಿ ನೋಡಿ. ಇದನ್ನು ಹಾಕಿ ಎಣ್ಣೆ ಸವರ್ಕೋತೀನಿ. ಅದಕ್ಕೆ ಸ್ವಲ್ಪ ಹಿಟ್ಟು ಹತ್ತಬಾರ್ದಂತೇಳಿ ಎಣ್ಣೆ ಸವರ್ಕೋತೀನಿ ನೋಡಿ.
ಈಗ ಅದನ್ನು ಇಟ್ಟು ಲಾಕ್ ಮಾಡ್ತೀನಿ. ಇದು ಇಷ್ಟ ಆದರೆ ಲಾಕ್ ಆಗ್ತದೆ, ಮತ್ತು ಅದು ಹತ್ಕೊಂಡು ಬರೋಂಗಿಲ್ಲ ಹಿಟ್ಟಿಗೆ. ಈ ಥರ ಇಟ್ಟು ತಿರುವ್ಕೋಬೇಕು ನೋಡಿ. ಈಗ ಇದಕ್ಕೂ ಒಂದು ಸ್ವಲ್ಪ ಎಣ್ಣೆ ಸವರ್ಕೋತೀನಿ ನೋಡಿ. ಪಾತ್ರೆಗೂ ಒಳಗೆ ಎಣ್ಣೆ ಸವರ್ಕೊಂಡ್ರೆ ಹಿಟ್ಟು ಹತ್ಕೊಂಗಿಲ್ಲ. ಈಗ ಹಿಟ್ಟು ತೊಗೊಂಡು ಅದ್ರ ಒಳಗೆ ಇಡ್ತೀನಿ ನೋಡಿ. ಇದು ಎರಡು ಸರ್ತಿ ಆಗ್ತದೆ ಹಿಟ್ಟು. ಈ ಥರ ಒಂದು ಸ್ವಲ್ಪ ಉದ್ದಕ್ಕೆ ಮಾಡಿ ಇಟ್ಕೊಂಡ್ರೆ ಕರೆಕ್ಟಾಗಿ ಕೂಡ್ತದೆ ನೋಡಿ. ಈ ಥರ ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಮುಚ್ಕೋಬೇಕು ನೋಡಿ. ಇದು ಒಂದು ಸ್ವಲ್ಪ ಒತ್ತಿದರೆ ಒಳಕ್ಕೂ ಮತ್ತೊಂದು ಸ್ವಲ್ಪ ಹಿಡಿತದೆ ನೋಡಿ. ಈ ಥರ ಮಾಡಿದರೆ ಇನ್ನೊಂದು ಸ್ವಲ್ಪ ಹಿಡಿತದ. ಯಾಕೆಂದರೆ ಜಾಸ್ತಿ ಹಿಟ್ಟು ಒಳಗೆ ಪೊಳ್ಳಾಯ್ತಂದರೆ ಹಿಟ್ಟು ಕಡಿಮೆ ಹಿಡಿತದಲ್ಲ, ಅದಕ್ಕೆ ಈ ಥರ ಮಾಡಿದರೆ ತುಂಬ ಆಗಿ ಒಂದು ಸ್ವಲ್ಪ ಜಾಸ್ತಿ ಮಾಡೋಕ್ಕೆ ಇದಾಗ್ತದೆ. ಅದಕ್ಕೆ ಆ ಥರ ಮಾಡ್ತೀನಿ. ಈಗ ಮುಚ್ಚಿ ನಾವು ಚಕ್ಕುಲಿನ ಒತ್ಕೋಬೇಕು ನೋಡಿ. ಈಗ ಒತ್ತುತ್ತಾ ಇದ್ದೀನಿ. ಈ ಥರ ನಮಗೆ ದೊಡ್ಡದು ಬೇಕಾದರೆ ಮಾಡ್ಬೋದು, ಸಣ್ಣದು ಬೇಕಾದರೆ ಮಾಡ್ಬೋದು. ನಾನು ದೊಡ್ಡ ಮಾಡಿಲ್ಲ, ಒಂದು ಸ್ವಲ್ಪ ಸಣ್ಣವೇ ಮಾಡೀನಿ ನೋಡಿ. ಇಷ್ಟಾದರೆ ಸಾಕು, ಜಾಸ್ತಿ ದೊಡ್ಡವೇನು ಮಾಡಿಲ್ಲ, ಸಣ್ಣ ಸಣ್ಣ ಅಷ್ಟೇ ಮಾಡೀನಿ. ಈಗ ಈ ಥರ ಒತ್ಕೊಂಡ್ರೆ ಕರೆಕ್ಟಾಗಿ ಬರ್ತಾವೆ ನೋಡಿ. ಹಾಗೆ ರುಚಿಯಾಗಿಯೂ ಇರ್ತಾವೆ, ಕಲರ್ಫುಲ್ಲಾಗಿಯೂ ಇರ್ತಾವೆ. ಈ ಥರ ಮಾಡಿ ಇದು ನಿಮಗೆ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೊಸ್ದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ಎಣ್ಣೆ ಕಾದಿದೆ ನೋಡಿ, ಹಾಕ್ತೀನಿ. ಈಗ ನಾವು ಫ್ರೈ ಮಾಡ್ಕೋಬೇಕು, ಎಣ್ಣೆಗೆ ಕರ್ಕೋಬೇಕು. ಹಾಕ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಸ್ವಲ್ಪನೇ ಬಿಟ್ಟು ಮತ್ತೆ ತಿರುವಾಕ್ಬೇಕವು ನೋಡಿ. ಈ ಥರ ತಿರುವು ಹಾಕ್ಕೋಬೇಕು. ಆದರೆ ಎರಡು ಕಡೆ ಒಂದೇ ಥರನೇ ಕಲರ್ ಬರ್ತಾವೆ, ಹಂಗೆ ಎರಡು ಕಡೆಯೂ ಬೇಯ್ತಾವೆ ನೋಡಿ. ಕಲರ್ನು ಅಷ್ಟೇ ಚಲೋ ಬಂದವ. ಕುದಿಯೋದು ನಿಂತು ಬಿಡ್ತದ, ಅಲ್ಲಿ ತನಕ ಕುದ್ ಕುದಿಸ್ಬೇಕು, ಇಲ್ಲಾಂದರೆ ಕ್ರಿಸ್ಪಿಯಾಗಿ ಬರೋಂಗಿಲ್ಲ ನೋಡಿ. ಕಲರ್ನು ಅಷ್ಟೇ ಕರೆಕ್ಟಾಗಿ ಬಂದವ. ಇಷ್ಟಾದರೆ ಸಾಕು. ಈಗ ತೆಗಿತೀನಿ ನೋಡಿ. ಗರಿ ಗರಿಯಾಗೂ ಇರ್ತಾವೆ. ಈ ಥರ ಮಾಡಿದರೆ ಎಷ್ಟು ದಿನ ಇಟ್ಟರು ಇದೇ ಥರನೇ ಇರ್ತಾವೆ, ಮೆತ್ತಗಾಗಂಗಿಲ್ಲ. ಕರೆಕ್ಟಾಗಿ ಕರ್ಕೋಬೇಕು ನಾವು ಎಣ್ಣೆ ಎಣ್ಣೆಗೆ. ಈಗ ನೋಡಿ ಎಷ್ಟು ಕರೆಕ್ಟಾಗಿ ಬಂದವಂತ. ಎಲ್ಲನೂ ಇದೇ ಥರನೇ ಮಾಡ್ತೀನಿ ನೋಡಿ ಫ್ರೆಂಡ್ಸ್.
ಕರೆಕ್ಟ್ ಅಳತೆ ಇದ್ದರೆ ನಮಗೆ ಕರೆಕ್ಟ್ ಕಲರು ಟೇಸ್ಟು ಎಲ್ಲನೂ ಬರ್ತಾವೆ. ಇದು ನಾನು ಶಿವರಾತ್ರಿ ಹಬ್ಬಕ್ಕೆ ಮಾಡಿದ್ದು. ಒಂದು ಸ್ವಲ್ಪ ಹಾಕೋಕ್ಕೆ ಲೇಟ್ ಆಯಿತು, ಹಾಕೋಕ್ಕಾಗಿರಲಿಲ್ಲ. ಎರಡು ಮಾಡಿದ್ನಲ್ಲ, ಎರಡು ಎರಡು ಹೆಂಗೆ ಹಾಕಬೇಕು ಅಂತೇಳಿ ಒಂದೊಂದೇ ಹಾಕಿದ್ದೀನಿ. ಇದನ್ನು ಮತ್ತೆ ಇದೇ ಥರನೇ ತಿರುವು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ತೆಗಿಬೇಕು. ಇದೇ ಥರ ಮಾಡಿದರೆ ಕರೆಕ್ಟಾಗಿ ಬರ್ತಾವೆ ನೋಡಿ ಫ್ರೆಂಡ್ಸ್. ನಾವು ಎಷ್ಟು ದಿನ ಇಟ್ಟರೂ ಗರಿ ಗರಿಯಾಗಿಯೇ ಇರ್ತಾವೆ. ನೀವು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ, ಇಷ್ಟ ಆಗ್ತಾವ ಅಂತ ಅಂದ್ಕೊಂಡಿನಿ. ಯಾರು ಬೇಕಾದರೂ ಮಾಡ್ಬೋದು, ಏನೂ ಕೆಟ್ಟೋಗಂಗಿಲ್ಲ, ಕರೆಕ್ಟಾಗೇ ಬರ್ತಾವೆ. ಅಳತೆ ಕರೆಕ್ಟ್ ಇದ್ದರೆ ಕರೆಕ್ಟಾಗೇ ಬರ್ತಾವೆ ನೋಡಿ. ಆದರೆ ಒಂದು ಸ್ವಲ್ಪ ಹಿಟ್ಟು ಜಿಗಿ ಇರಬೇಕು ಜಾಸ್ತಿ. ಅಕ್ಕಿ ಹಿಟ್ಟು ಜಿಗಿ ಇತ್ತಂದರೆ ಕರೆಕ್ಟಾಗೇ ಬರ್ತಾವೆ. ಒಂದೊಂದು ಅಕ್ಕಿ ಜಿಗಿ ಬರೋಂಗಿಲ್ಲ, ಅವು ಕಡ್ದೋಗ್ತಾವೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಮುಂದಿನ ವೀಡಿಯೋದಾಗ ಸಿಕ್.